ಮೂರ ಜೈಲು ಅಂದ್ರೆ ಜನಕ್ಕೆ ಭಯ ಆಗತ್ತೆ ಯೂಶುವಲಿ. ಆದ್ರೆ ಕರ್ನಾಟಕದಲ್ಲಿ ಜೈಲುಗಳು ಅಂತ ಅಂದ್ರೆ ರೆಸಾರ್ಟ್ ತರ ಆಗ್ಬಿಟ್ಟಿದ್ಯಾ ಅನ್ನೋ ಪ್ರಶ್ನೆ ಎದ್ದಿದೆ. ಯಾಕಂತಂದ್ರೆ Bengaluru ಇನ ಸೆಂಟ್ರಲ್ ಜೈಲು Parappana Agrahara ಒಂದು ಐಷಾರಾಮಿ ರೆಸಾರ್ಟ್ ಅಥವಾ ರೆಸ್ಟೋರೆಂಟ್ ನ ಅನುಭವವನ್ನ ಕೈದಿಗಳಿಗೆ ಕೊಡ್ತಾ ಇದೆ ಅಂತ ಅನ್ಸುತ್ತೆ. ಸರಣಿ ವಿಡಿಯೋಗಳನ್ನ republic Kannada ಪ್ರಸಾರ ಮಾಡಿತ್ತು. ಸೊ ಏನಾಗಿದೆ ಪರಪ್ಪನ ಪ್ರಪಂಚದಲ್ಲಿ ನೋಡಿ.
ಜೈಲ್ ಅಂದ್ರೆ ಅಲ್ಲಿ ಅಪರಾಧಿಗಳಿಗೆ ಶಿಕ್ಷೆ ನೀಡಲಾಗುತ್ತದೆ. ಆದ್ರೆ ನಮ್ಮ ರಾಜ್ಯದ ಅತಿ ದೊಡ್ಡ ಜೈಲಲ್ಲಿ ಇದೆಲ್ಲ ಉಲ್ಟಾ. ಇಲ್ಲಿನ ದೃಶ್ಯ ನೋಡಿದ್ರೆ ಜೈಲ ಅಥವಾ ಲಾಡ್ಜ ಅನ್ನೋ ಗೊಂದಲ ಮೂಡುತ್ತೆ. ಜೈಲಲ್ಲಿ ಶಂಕಿತ ಉಗ್ರ, ಅತ್ಯಾಚಾರಿಗಳು, ಕದಿಮರಿಗೆ ರಾಜ್ಯತಿಥ್ಯ ಕೊಡಲಾಗುತ್ತಿದೆ. ಪರಪ್ಪನ ಅಗ್ರಹಾರ ಜೈಲಂದ್ರೆ ಕೈದಿಗಳು ಭಯ ಪಡಬೇಕಿಲ್ಲ. ಯಾಕಂದ್ರೆ ದುಡ್ಡು ಕೊಟ್ರೆ ಸಾಕು, ಈ ಜೈಲಲ್ಲಿ ಲೈಫು ಜಿಂಗಾಲಾಲ. ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳ ಲೈಫು ಜಿಂಗಾಲಾಲ. ಅಬ್ಬಬ್ಬಾ, ಅದೇನೆಣ್ಣೆ ಪಾರ್ಟಿ, ಅದೆಂತ ಸ್ನ್ಯಾಕ್ಸು. ಇತ್ತೀಚೆಗಷ್ಟೇ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಹಾಗೂ ಜೈಲಿನ ಅಧಿಕಾರಿಗಳಿಗೆ ತೀವ್ರವಾಗಿ ಚಳಿ ಬಿಡಿಸಿತ್ತು. ಜೈಲಲ್ಲಿ ಆರೋಪಿ ದರ್ಶನ್ ಹಾಗೂ ಇತರರಿಗೆ ಸಿಕ್ತಿದ್ದ ರಾಜ್ಯತಿದ್ದದ ಫೋಟೋ ನೋಡಿ ಸುಪ್ರೀಂ ಕೋರ್ಟ್ ತರಾಟೆ ತೆಗೆದುಕೊಂಡಿತ್ತು. ಇದಾದ ಮೇಲೆ ರಾಜ್ಯದ ಜೈಲುಗಳ ಚಿತ್ರಣ ಬದಲಾಗಿದೆಯಾ? No way. ನಾಯಿ ಬಾಲ ಯಾವತ್ತೂ ಡೊಂಕೆ. ಯಾಕಂದ್ರೆ ರಾಜ್ಯದ ಅತಿ ದೊಡ್ಡ ಜೈಲುಗಳಲ್ಲಿ ಒಂದಾಗಿರುವ Parappana Agrahara ಜೈಲು ತೀರಾ ಹದಗೆಟ್ಟಿದೆ. ಜೈಲಿನಲ್ಲಿ ಕೈದಿಗಳು ಮೊಬೈಲ್ ಬಳಕೆ ಹಾಗೂ ಬಿಂದಾಸ್ ಲೈಫ್ ಎಂಜಾಯ್ ಮಾಡ್ತಿರೋ ವಿಡಿಯೋ ಸಂಚಲನ ಸೃಷ್ಟಿಸಿವೆ. ಸೆಲ್ನಲ್ಲೇ ಕೈದಿಗಳ ಭರ್ಜರಿ ಎಣ್ಣೆ party. Bengaluru central jail high tech resort ಆಗಿ ಬದಲಾಗಿದೆ. ರಾಜಧಾನಿಯಲ್ಲಿರೋ ಪಬ್, ಬಾರ್ಗಳೇ ನಾಚಿಸುವಂತೆ ಜೈಲಲ್ಲಿ ವ್ಯವಸ್ಥೆ ಇದೆ. ಹೊರಗಿದ್ದವರು ಹೊಟ್ಟೆ ಉರಿದುಕೊಳ್ಳುವಂತೆ ಒಳಗಡೆ ಪಾರ್ಟಿ ಮಾಡ್ತಾರೆ. ತುಂಡು ಗುಂಡಿನ ಗಮ್ಮತ್ತಿಗೆ ಜೈಲು ಬ್ಯಾಂಡ್ ಆಗಿದೆ. ಜೈಲಿನ ಸೆಲ್ನಲ್ಲೇ ಕ್ರಿಮಿನಲ್ಗಳ ಮೋಜು ಮಸ್ತಿ. ಪರಪ್ಪನ ಅಗ್ರಹಾರದ ಕ್ರಿಮಿನಲ್ಗಳ ಶೋಕಿ ನೋಡಿದ್ರೆ ದಂಗಾಗ್ತೀರಿ. ಸೆಲ್ ಒಳಗೆ ಭರ್ಜರಿ ಎಣ್ಣೆ ಪಾರ್ಟಿ ಜೊತೆಗೆ ರುಚಿ ರುಚಿಯಾದ ಸೈಡ್ಸು ಇದೆ. ಎಣ್ಣೆ ಜೊತೆಗೆ ನೆಂಚಿಕೊಳ್ಳೋಕೆ ಬಾಳೆಹಣ್ಣು, ಸೇಬು, ಖರ್ಜೂರ ಇದೆ. ಸಾಲದಕ್ಕೆ ತಟ್ಟೆ, ಡ್ರಮ್ ಬಡಿದು ಸಂಗೀತವೂ ಆಯೋಜಿಸಿದ್ದಾರೆ. ಶಂಕಿತ ಐಸಿಸ್ ಉಗ್ರನ ಕೈಯಲ್ಲಿ ಮೊಬೈಲ್.
Bengaluru ಇನ Parappana Agrahara ಜೈಲಿನಲ್ಲಿರುವ ಐಸಿಸ್ ಶಂಕಿತ ಉಗ್ರ ಶಕೀಲ್ಗೆ ರಾಜ್ಯಾತಿಥ್ಯ ನೀಡಿದ ಗಂಭೀರ ಆರೋಪ ಕೇಳಿಬಂದಿದೆ. ಐಸಿಸ್ಗೆ ಮುಸ್ಲಿಂ ಯುವಕರ ನೇಮಕಾತಿ ಮಾಡ್ತಿದ್ದ ಶಕೀಲ್ ಮೊಬೈಲ್ ಬಳಸುತ್ತಿರುವ ವಿಡಿಯೋ ಭಾರಿ ಹಲ್ಚಲ್ ಸೃಷ್ಟಿಸಿದೆ. ಇನ್ನು ವಿಕೃತಕಾಮಿ ಉಮೇಶ್ ರೆಡ್ಡಿಗೂ ರಾಜ್ಯಾತಿಥ್ಯ ನೀಡಿರುವ ವಿಡಿಯೋಗಳು ವೈರಲ್ ಆಗಿದೆ. ಜೈಲಿನಲ್ಲಿ ಮೊಬೈಲ್ ಬಳಸುವ ಹಾಗೂ ರೂಮ್ನಲ್ಲಿ ಟಿವಿ ಇರೋದು ವಿಡಿಯೋದಲ್ಲಿ ದಾಖಲಾಗಿದೆ. ಅಧಿಕಾರಿಗಳ ಸಭೆ ಕರೆದ ಗೃಹ ಸಚಿವ ಪರಂ, ರಾಜಾತಿಥ್ಯ ಬಗ್ಗೆ ಸಮಿತಿ ರಚಿಸಿ ತನಿಖೆ ಮಾಡ್ತೇವೆ. ಪರಪ್ಪನ ಪರಪಂಚದ ವಿಡಿಯೋ ಸದ್ದು ಮಾಡ್ತಿದ್ದಂತೆ ಗೃಹ ಸಚಿವ ಪರಮೇಶ್ವರ್ ಎಚ್ಚೆತ್ತುಕೊಂಡಿದ್ದಾರೆ. ಅಧಿಕಾರಿಗಳ ಸಭೆ ಕರೆಯುತ್ತೇನೆ ಎಂದಿದ್ದಾರೆ. ಅಲ್ಲದೆ ಸಮಿತಿ ರಚಿಸಿ ತನಿಖೆ ಮಾಡೋದಾಗಿ ಹೇಳಿದ್ದಾರೆ.
ನಾನು ವರದಿ ಕೇಳಿದ್ದೇನೆ. ನಾನು ಇಮಿಡಿಯೇಟ್ ಆಗಿ ನಾನೇ ಒಂದು ಸಭೆ ಮೀಟಿಂಗ್ ತಗೊಳ್ತೀನಿ. ಮೀಟಿಂಗ್ ತಗೊಂಡು ಏನು ಲ್ಯಾಪ್ಸಸ್ ಇದೆ, ಅದಕ್ಕೆ ಏನು ಮಾಡಬೇಕು, ಸಿ ಸಿ ಟಿ ವಿ ಕ್ಯಾಮ್ರಾಗಳು ಮತ್ತು ಎಲ್ಲ ಎಲ್ಲ ನಾವು ಜಾಮರ್ಸು ಇವೆಲ್ಲ ಅಪ್ರೂವ್ ಮಾಡಿದ್ದೀವಿ. ಅಪ್ರೂವ್ ಮಾಡಿ ಕೊಟ್ಟಿದ್ದೇವೆ. ಅದನ್ನು ಇಂಪ್ಲಿಮೆಂಟು ಕೂಡ ಕೆಲವು ಕಡೆ ಮಾಡಿದ್ದಾರೆ, ಕೆಲವು ಕಡೆ ಇನ್ನೂ ಮಾಡಬೇಕಾಗಿದೆ. ಅದಕ್ಕೆ ಸೀರಿಯಸ್ ಆಗಿ ತಗೊಂಡು ಅದಕ್ಕೆ ಕ್ರಮ ತಗೊಳ್ಳೋದಕ್ಕೆ ನಾನು ಸಭೆಯನ್ನು ಕರೀತೇನೆ, ಅಧಿಕಾರಿಗಳ ಸಭೆಯನ್ನು ಕರೆದು.
ಎನ್ಕ್ವೈರಿಗೆ ಏನಾದ್ರು ಕಂಡಕ್ಟ್ ಮಾಡಿದ್ದೀರಾ ಸರ್?
ಎನ್ಕ್ವೈರಿಗೆ ಈಗಾಗಲೇ ನನಗೆ ವರದಿ ಕೊಡಿ ಅಂತ ಹೇಳಿದ್ದೇನೆ. ಅದ ಒಂದು ವೇಳೆ ನಮಗೆ ಆ ವರದಿಯಲ್ಲಿ ಸಮಾಧಾನ ಆಗಲಿಲ್ಲ ಅಂತಂದ್ರೆ ನಾನು ಬೇರೆ ಒಂದು ಸಮಿತಿಯನ್ನು ಸೆಟಪ್ ಮಾಡ್ತೀನಿ.
ವಿಡಿಯೋ ರೆಕಾರ್ಡ್ ಆಗಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಲ್ಲ, ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ. ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ಆರರ ದಿನ ಪತ್ರಿಕೆಯೇ ಸಾಕ್ಷಿ. ಇನ್ನು ಈ ವಿಡಿಯೋ ಎರಡ್ ಸಾವಿರದ ಇಪ್ಪತ್ತ್ ಮೂರರದ್ದು ಎಂದು ಹೇಳಲಾಗ್ತಿತ್ತು. ಆದ್ರೆ ಇದು ಹಳೆಯ ವಿಡಿಯೋಗಳಲ್ಲ, ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ಆರರಂದೇ ರೆಕಾರ್ಡ್ ಆದ ವಿಡಿಯೋ. ಇದಕ್ಕೆ ಈ ಇಂಗ್ಲಿಷ್ ಪತ್ರಿಕೆಯೇ ಸಾಕ್ಷಿ. ಈ ಸಾಕ್ಷಿಗೆ ಪರಪ್ಪನ ಅಗ್ರಹಾರ ಜೈಲಾಧಿಕಾರಿಗಳು ಉತ್ತರಿಸಬೇಕಿದೆ. Bureau report, Republic Kannada.
Jail ಅಂದ್ರೆ ಜನಕ್ಕೆ ಭಯ ಆಗತ್ತೆ ಯೂಶುವಲಿ. ಆದ್ರೆ ಕರ್ನಾಟಕದಲ್ಲಿ ಜೈಲುಗಳು ಅಂತ ಅಂದ್ರೆ ರೆಸಾರ್ಟ್ ತರ ಆಗ್ಬಿಟ್ಟಿದ್ಯಾ ಅನ್ನೋ ಪ್ರಶ್ನೆ ಎದ್ದಿದೆ. ಯಾಕಂತಂದ್ರೆ Bengaluru ಇನ ಸೆಂಟ್ರಲ್ ಜೈಲು Parappana Agrahara ಒಂದು ಐಷಾರಾಮಿ ರೆಸಾರ್ಟ್ ಅಥವಾ ರೆಸ್ಟೋರೆಂಟ್ ನ ಅನುಭವವನ್ನ ಕೈದಿಗಳಿಗೆ ಕೊಡ್ತಾ ಇದೆ ಅಂತ ಅನ್ಸುತ್ತೆ. ಸರಣಿ ವಿಡಿಯೋಗಳನ್ನ republic Kannada ಪ್ರಸಾರ ಮಾಡಿತ್ತು. ಸೊ ಏನಾಗಿದೆ ಪರಪ್ಪನ ಪ್ರಪಂಚದಲ್ಲಿ ನೋಡಿ.
ಜೈಲ್ ಅಂದ್ರೆ ಅಲ್ಲಿ ಅಪರಾಧಿಗಳಿಗೆ ಶಿಕ್ಷೆ ನೀಡಲಾಗುತ್ತದೆ. ಆದ್ರೆ ನಮ್ಮ ರಾಜ್ಯದ ಅತಿ ದೊಡ್ಡ ಜೈಲಲ್ಲಿ ಇದೆಲ್ಲ ಉಲ್ಟಾ. ಇಲ್ಲಿನ ದೃಶ್ಯ ನೋಡಿದ್ರೆ ಜೈಲ ಅಥವಾ ಲಾಡ್ಜ ಅನ್ನೋ ಗೊಂದಲ ಮೂಡುತ್ತೆ. ಜೈಲಲ್ಲಿ ಶಂಕಿತ ಉಗ್ರ, ಅತ್ಯಾಚಾರಿಗಳು, ಕದಿಮರಿಗೆ ರಾಜ್ಯಾತಿಥ್ಯ ಕೊಡಲಾಗುತ್ತಿದೆ. ಪರಪ್ಪನ ಅಗ್ರಹಾರ ಜೈಲಂದ್ರೆ ಕೈದಿಗಳು ಭಯ ಪಡಬೇಕಿಲ್ಲ. ಯಾಕಂದ್ರೆ ದುಡ್ಡು ಕೊಟ್ರೆ ಸಾಕು, ಈ ಜೈಲಲ್ಲಿ ಲೈಫು ಜಿಂಗಾಲಾಲ. ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳ ಲೈಫು ಜಿಂಗಾಲಾಲ. ಅಬ್ಬಬ್ಬಾ, ಅದೇನೆಣ್ಣೆ ಪಾರ್ಟಿ, ಅದೆಂತ ಸ್ನ್ಯಾಕ್ಸು. ಇತ್ತೀಚೆಗಷ್ಟೇ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಹಾಗೂ ಜೈಲಿನ ಅಧಿಕಾರಿಗಳಿಗೆ ತೀವ್ರವಾಗಿ ಚಳಿ ಬಿಡಿಸಿತ್ತು. ಜೈಲಲ್ಲಿ ಆರೋಪಿ ದರ್ಶನ್ ಹಾಗೂ ಇತರರಿಗೆ ಸಿಕ್ತಿದ್ದ ರಾಜ್ಯತಿದ್ದದ ಫೋಟೋ ನೋಡಿ ಸುಪ್ರೀಂ ಕೋರ್ಟ್ ತರಾಟೆ ತೆಗೆದುಕೊಂಡಿತ್ತು. ಇದಾದ ಮೇಲೆ ರಾಜ್ಯದ ಜೈಲುಗಳ ಚಿತ್ರಣ ಬದಲಾಗಿದೆಯಾ? No way. ನಾಯಿ ಬಾಲ ಯಾವತ್ತೂ ಡೊಂಕೆ. ಯಾಕಂದ್ರೆ ರಾಜ್ಯದ ಅತಿ ದೊಡ್ಡ ಜೈಲುಗಳಲ್ಲಿ ಒಂದಾಗಿರುವ Parappana Agrahara ಜೈಲು ತೀರಾ ಹದಗೆಟ್ಟಿದೆ. ಜೈಲಿನಲ್ಲಿ ಕೈದಿಗಳು ಮೊಬೈಲ್ ಬಳಕೆ ಹಾಗೂ ಬಿಂದಾಸ್ ಲೈಫ್ ಎಂಜಾಯ್ ಮಾಡ್ತಿರೋ ವಿಡಿಯೋ ಸಂಚಲನ ಸೃಷ್ಟಿಸಿವೆ. ಸೆಲ್ನಲ್ಲೇ ಕೈದಿಗಳ ಭರ್ಜರಿ ಎಣ್ಣೆ party. Bengaluru central jail high tech resort ಆಗಿ ಬದಲಾಗಿದೆ. ರಾಜಧಾನಿಯಲ್ಲಿರುವ ಪಬ್, ಬಾರ್ಗಳೇ ನಾಚಿಸುವಂತೆ ಜೈಲಲ್ಲಿ ವ್ಯವಸ್ಥೆ ಇದೆ. ಹೊರಗಿದ್ದವರು ಹೊಟ್ಟೆ ಉರಿದುಕೊಳ್ಳುವಂತೆ ಒಳಗಡೆ ಪಾರ್ಟಿ ಮಾಡ್ತಾರೆ. ತುಂಡು ಗುಂಡಿನ ಗಮ್ಮತ್ತಿಗೆ ಜೈಲು ಬ್ಯಾಂಡ್ ಆಗಿದೆ. ಜೈಲಿನ ಸೆಲ್ನಲ್ಲೇ ಕ್ರಿಮಿನಲ್ಗಳ ಮೋಜು ಮಸ್ತಿ. ಪರಪ್ಪನ ಅಗ್ರಹಾರದ ಕ್ರಿಮಿನಲ್ಗಳ ಶೋಕಿ ನೋಡಿ.